ಸೊ ಪ್ಯಾಕೇಜ್ ಎಲ್ಲ ಆಗಿದೆ, ಈಗ ರೈಡ್ ಶುರು ಆಗ್ತಾಯಿದೆ. ಇನ್ನು ಟೈಮ್ ಬಂದು 3:45 ಆಗಿದೆ, ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ. 3:45 ಟೈಮ್ ಆಗಿದೆ. ಇನ್ನು ನಾವು ಹೋಗ್ಬೇಕಾಗಿರೋ ಡೆಸ್ಟಿನೇಷನ್ ಎಲ್ಲಿ ಅಂತ ಮುಂದೆ ಹೋಗ್ತೀನಿ. ಇವಾಗ ಬಾಯ್ಸ್ ಕಾಯ್ತಿದ್ದಾರೆ, ಅಲ್ಲಿ ಹೋಗೋಣ ಬನ್ನಿ. ಹರ್ಷ ಬ್ರೋ, ಹುಷಾರಕ್ಕೆ ಹೊಡೀರಿ. ಹೊಡೀರಿ ಹೊಡೀರಿ.
ದಾನ್ ಕೊಟ್ಟಿದ್ದೀರಾ? ದಾನ್ ಕೊಟ್ಟಿದ್ದೀರಾ
ಅನ್ಕೊಂಡೆ. ಪೂಜೆ ಎಲ್ಲ ಮುಗೀತು. ಅಣ್ಣ ಶೂ ಬಿಚ್ಚ ಕೂಡ ಅಳ್ತಾ ಇದ್ದಾರೆ ನಮಸ್ಕಾರ ಮಾಡಕ್ಕೆ. ಬ್ರೋ ಏನ್ ಮಾಡ್ತಿದ್ದೀರಾ ಇದನ್ನ ಇಟ್ಕೊಂಡು? ಇನ್ನು ಬಿಡಿ ಕೆಳಗಡೆಗೆ.
ನೀವೇನ್ ಮಾಡ್ತಿದ್ದೀರಾ?
ನಾವು ನಿಮ್ಮನ್ನ ತೋರಿಸ್ತಾ ಇದೀರಿ ಬ್ರೋ, ನೀವು ಚೆನ್ನಾಗಿರ್ಬೇಕಂತ.
ನಾವು ನಿಮ್ಮನ್ನ ತೋರಿಸ್ತಿದ್ವಿ ಬ್ರೋ.
ನಾವು ಚೆನ್ನಾಗಿ ಏರ್ ಫಿಲ್ ಆಗ್ತಿದೆ. ಸೊ ನೆಲಮಂಗ್ಲ ಟೋಲ್ ದಾಟಿ ಮುಂದೆ ಬಂದಿದ್ದೀರಿ. ಈಗ ಕಾರ್ ಇಲ್ಲೇ ಇದೆ, ಇಂಜಿನ್ ಆಯಿಲ್ ಟಾಪ್ ಅಪ್ ಮಾಡಿಸ್ಬೇಕಾಗಿತ್ತು, ಅದಕ್ಕೆ ಒಂದು ಸ್ಮಾಲ್ ಬ್ರೇಕ್ ತೊಗೊಂಡಿದ್ದೀರಿ. ಈಗ ಮುಂದೆ ಏನು ಮಾಡೋದು ಏನು ಅಂತ ನೋಡಬೇಕು, ಎಲ್ಲಿಗೆ ಪ್ಲ್ಯಾನು ಅಂತ ಇನ್ನೂ ಪ್ಲ್ಯಾನ್ ಹಾಕಿಲ್ಲ. ವರ್ಷ ಅವ್ರು vlog ಮಾಡೋಕ್ಕೂ ಭಯ ಬೀಳ್ತವ್ರೆ ಆ ರೇಂಜ್ಗೆ.
ನಮ್ಮ
Tea tea
ಯಾವ ಟೋಲ್ ಗೊತ್ತಿಲ್ಲ ಇದು.
bro, cheers.
Nelamangala.
ಏಯ್ ಚೇರ್ಸ್ ಕೊಡು ಬ್ರೋ, ಆವಾಗಲೇ ಆಮೇಲೆ ಕುಡಿಯಾ, ಪರವಾಗಿಲ್ಲ.
ಕಾಫಿ ಕುಡಿಯೋಣ.
ಚೇರ್ಸ್ ಆಗೋಯ್ತು.
ಚೇರ್ಸ್. ಹಾಲು ಕುಡಿತಾ ಇದ್ದೀರಾ?
ನಾವು ಚಿಕ್ಕ ಮಗು.
ಇವ್ರು ನೋಡಿ ಜಿಪ್ಪೆ ಹಾಕಿಲ್ಲ.
ಹೇಳಂಗಲ್ಲ, ಮಸ್ತ್ ಮಸ್ತ್ ಮಾತಾಡೋದು.
ಚೆನ್ನಾಯ್ತು, ಚೆನ್ನಾಗಿದೆ ಬ್ರೋ, ಚೆನ್ನಾಯ್ತಾ?
ಓಕೆ ಬ್ರೋ,
ಮಾತಾಡಿ ಅಂದ್ರೆ ಫೋನ್ ಎತ್ಕೊಂತೀರಾ
ನಾವು ಲಾಗರೇ ಬ್ರೋ, ನೀವು ಲಾಗರ್ ಅಲ್ವಾ?
ಬ್ರೋ? ಹೆಂಗಿದೆ ರಿವ್ಯೂ ಕೊಡಿ ಬ್ರೋ.
ಹೆಂಗಿದೆ ಬ್ರೋ? ಸೂಪರಾ?
ಬ್ರೋ ಬನ್ನಿ ಬ್ರೋ. ನೋಡಿ ಅಣ್ಣ vlog ಮಾಡ್ತಿದ್ದಾರೆ, ನಾವು ಅವ್ರನ್ನಿಲ್ಲೇ ಬಿಟ್ಟು ಹೋಗೋಣ. ನಾವು
ಏ ಹಿಂದೆ ಹಿಂದೆ, ಏ ನೀನ್ ಹಿಂದೆ, ನಾ ಮುಂದೆ. ನಾವು ಸರಿ ಬನ್ನಿ ಗೈಸ್, ನೋಡೋಣ.
ಎಲ್ಲಿಗೆ ಬರ್ಬೇಕು ಹೇಳಿ ಗೈಸ್, ಬರೋಣ
Let's start bro.
Bro. ಇವಾಗ ನೆಕ್ಸ್ಟ್ ನಾವೆಲ್ಲ ಹೋಗ್ತಾ ಇದೀರಿ ಕರೆಕ್ಟಾಗಿ ಹೇಳ್ಬಿಡಿ.
Bro next Sakleshpur bro.
ಅಲ್ಲಿಂದ
ಅಲ್ಲಿಂದ charmady ಬ್ರೋ,
ಅಲ್ಲಿಂದ ಮನೆಗೆ ಬ್ರೋ.
ಚಾರ್ಮಾಡಿಯಿಂದ rani jhari, ಅಲ್ಲೇ ಆಲ್ಟಾ?
rani jhari. ಅಲ್ಲಿ ಆಡ್ಲಿಲ್ಲ ಬ್ರೋ,
ಮತ್ತೆ ಆಲ್ಟೋ ಇವಾಗ ಉಡುಪಿನ?
ಉಡುಪಿನೂ ಇಲ್ಲ ಬ್ರೋ.
ಇಲ್ಲ ಬ್ರೋ, ಅಲ್ಲಿ ಟೆಂಟ್ ಹಾಕ್ಬಿಡೋಣ ಅನ್ಕೊಂಡಿದ್ದೀನಿ ರಾಣಿ ಜಿಲ್ಲೆಯಲ್ಲಿ.
ಸರ್ಪ್ರೈಸ್ ಇದೆ ಬ್ರೋ.
ಸರ್ಪ್ರೈಸ್ ಇದೆ, ಕಾಯ್ತಾ ಇರಿ ಬ್ರೋ.
ಅಷ್ಟೇ ಕಟ್. ಹೇಳಿ ಬ್ರೋ, ಹೇಳ್ಬೇಕು ಬ್ರೋ.
ಏನ್ ಸಮಾಚಾರ? ನೀವೇ ಹೇಳ್ಬೇಕು ಬ್ರೋ.
ಉಲ್ಲಾಸದ ನಿಂತಲ್ಲು ನೀನೆ, ಕುಂತಲ್ಲು ನೀನೆ, ಎಲ್ಲೆಲ್ಲು ನೀನೆ ಸಖೇ.
ಅಂತಲ್ಲೂ ನೀನೆ, ನನ್ನಲ್ಲೂ ನೀನೆ, ಎಲ್ಲೆಲ್ಲೂ ನೀನೇ ಸಖಿ, ನನ್ನ ನೆನ್ನೆಗಳು ನೀನೆ, ನನ್ನ ನಿನ್ನೆಗಳು ನೀನೆ, ಎಲ್ಲೆಲ್ಲೂ ನೀನೇ ಸಖಿ. ಹರಿಸು ಆವರಿಸು.
ಆಡುತ್ತಿರುವೆನು ನನಗೆ ವಂಚನೆಯ ಮಾಡಿ ಅವಳು ನಗುವಳು. ನನ್ನ ಪ್ರೀತಿ ಮನಸ್ಸು ಬಿಚ್ಚಿ ನನ್ನ ಪ್ರೀತಿ. ಸೊ ಈಗ ತಾನೇ ಹಾಸನ್ ಸ್ವಲ್ಪ ಬಿಸಿಲು ಜಾಸ್ತಿನೇ ಇತ್ತು. ಆದ್ರೆ ಇವಾಗ ಏನ್ ಮಾಡಿದೆ ಗೊತ್ತಾ, ನಮ್ಮನ್ನ ಮಳೆ welcome ಮಾಡ್ತಿದೆ ನೋಡಿ. ಹಾಸನ್ ದಾಟಿದ ತಕ್ಷಣ ಮಳೆ welcome ಮಾಡ್ತಿದೆ. ನಾವು ಇದಕ್ಕೆ ಅಲ್ವಾ ಟ್ರಿಪ್ ಬಂದಿದ್ದು, ಮಳೆ ಇರಬೇಕು. ನಿಮ್ಗೆಲ್ಲ ವ್ಯೂನ್ ತೋರಿಸ್ಬೇಕು ನಾನು ಹೆಂಗಿರುತ್ತೆ ಏನು ಅಂತ. ನೋಡಿ ಮಳೆ ನೋಡಿ. ಸೊ ಟೈಮ್ ಬಂದು 10 ಗಂಟೆ ಆಗಿದೆ. ಇವಾಗ ಟಿಫನ್ಗಂತ ನಿಲ್ಸಿದ್ದೀರಿ. ಹತ್ತತ್ರ ಬೇಲೂರಲ್ಲಿ ಇದ್ದೀರಿ.
ತಿನ್ಬಿಟ್ಟು ಮಾಡ್ಕೊಂಡಿದ್ಯಾ?
ಇನ್ನೂ ನಮ್ಮ ಜರ್ನಿ ತುಂಬ ಇದೆ. ಎಲ್ಲಿಗೆ ಹೋಗ್ಬೇಕು ಡೆಸ್ಟಿನೇಷನ್ ಇನ್ನೂ ಸರ್ಪ್ರೈಸ್ ಅಂತ ಹೇಳವನೆ, ಎಲ್ಲಿಗಂತ ಅಂತ ಹೇಳಿಲ್ಲ. ಅಲ್ಲಾಡಿ ಯೂಸ್ ಅಂತ ಪ್ಲೇಟ್ ತಗೊಂಬಾರ ಅಂದ್ರೆ ಈ ಯಾರು ತೊಳೆಯೋರು?
ಏ ಬೆಟರ್ ಬ್ರೋ, ಇದು ಬೆಟರ್ ಬ್ರೋ, ಇದು ತೊಳಿಬೇಕು ಬ್ರೋ, ನಾವು ತಿಂದಿಂದ ತೊಳಿಬೇಕು ಬ್ರೋ.
ನೀನೇ ತೊಳಿಬೇಕು ಲಾಸ್ಟಲ್ಲಿ. ನಾವ್ ತಿಂದಿದ್ದಲ್ಲ, ನಾವ್ ತಿಂದಿದ್ದು ನೀನೇ ತೊಳಿಬೇಕು.
ಇಲ್ಲ ಬ್ರೋ, ಅವ್ರವ್ರು ತಿಂದಿದ್ದು ಅವ್ರು ತೊಳಿಬೇಕು bro. Why bro, why are you doing like this?
ಚಾನ್ಸೇ ಇಲ್ಲ. ಯೂಸ್ ಅಂತ plate Paper plate ತಗೊಂಬಾರ, plastic plate ತಗೊಂಬಂದ ನಾನು.
Paper plate ತಿನ್ಬಾರ್ದು ಬ್ರೋ, ಕ್ಯಾನ್ಸರ್ ಬರುತ್ತೆ ಬ್ರೋ.
ನಿನಗ್ ಬಂದ್ರೆ ನಮ್ಗೇನಾಯ್ತು
ಪರವಾಗಿಲ್ಲ ಬ್ರೋ, ಬೇಡ ಬ್ರೋ ಹಂಗೆಲ್ಲ.
ಇನ್ನೊಂದು ಸ್ವಾಮೀಜಿ ಗೊತ್ತಾ?
ಈ ಟೊಮೆಟೊ ಬಜ್ಜಿ
ಗೊತ್ತಿಲ್ಲ.
ನೀರನ್ನು ಮಿತವಾಗಿ ಬಳಸಬೇಕು.
ಅದೇ ನೀರನ್ ಮಿತವಾಗಿ ಯಾರು ಬಳಸ್ತಾರೆ? ಮಿಸ್ಟರ್ ಹರ್ಷ ಬ್ರೋ, ಹರ್ಷ ಪ್ರಯಾಣಿಗ ಬ್ರೋ, ಏನದು ಟಿಫನ್ಗೆ?
ಬ್ರೋ. Pulao bro, pulao pulao bro, pulao pulao.
Pulao. ಯಾರು ರಿವ್ಯೂ ಹೇಳೋದು ಫಸ್ಟು?
Hemanth sorry Nitin Kumar G.
Nitin ಅವ್ರು ರಿವ್ಯೂ ಹೇಳ್ತಾರೆ. ಬನ್ನಿ ಬ್ರೋ, ಆಮೇಲೆ ಹಾಕ್ಸ್ಕೊಂಡಿರ ನೀವು ರಿವ್ಯೂ ಹೇಳಿ ಬ್ರೋ ಹೆಂಗೈತಂತ.
ಟೇಸ್ಟ್ ನೋಡ್ಬೇಕು ಬ್ರೋ ಫಸ್ಟು.
ನೋಡಿ ನೋಡಿ ಹೇಗಿದೆ ಬ್ರೋ?
ಸೂಪರ್ ಆಗಿದೆ ಬ್ರೋ, ಒಂದ್ಸರಿ ಟ್ರೈ ಮಾಡಿ ಬಂದು.
ಬ್ರೋ ಆ ಬಾಕ್ಸ್ ಅಲ್ಲಿ ಮೊಸರು ಬಜ್ಜಿ ಇದೆ, ಅದಕ್ಕೆ ಮೊಸರು ಹಾಕೊಂಬೇಕು.
ಎಲ್ಲಿಗೆ ಬಂದು ಟ್ರೈ ಮಾಡಿ. ಇಲ್ಲಿ ಇಲ್ಲಿ ಮೊಸರು ಬಜ್ಜಿ ಇಲ್ಲಿ ಐತೆ.
ಹಾ ಇಲ್ಲ ಆಯ್ತಲ್ಲ, ಹಾಕೊಂತೀನಿ.
ಮೊಸರು ಬಜ್ಜಿ ತಿನ್ನಲ್ಲ
ನೀವು ತಿನ್ಬೇಡಿ, ನಾವು ತಿಂತೀರಿ.
ನಿಮಗೆ ಬ್ರೋ.
ಹೆಂಗಿದೆ ಬ್ರೋ ಟೇಸ್ಟು?
ಸೂಪರ್ ಆಗಿದೆ ಬ್ರೋ.
ಕುಕ್ ಯಾರು ಹೇಳಿ? ನಮ್ಮ ಹರ್ಷ ಬ್ರೋ.
ಏ ನಾವಲ್ಲ ಬ್ರೋ, ನಿಮ್ಮಮ್ಮ ಅವರು.
ನಮ್ಮ ಹರ್ಷ ಬ್ರೋ ಮ್ಯಾಗಿ ಮಾಡ್ತಾರೆ ಇನ್ನು. ಹರ್ಷ ಅವ್ರು ಏನೇನೋ ಪ್ಲಾನ್ ಹಾಕಿದ್ದಾರೆ, ಮ್ಯಾಗಿ ಮಾಡ್ತೀನಿ.
ಮ್ಯಾಗಿ
ಮ್ಯಾಗಿ ಮಾಡ್ತಾರೆ ಒಂದು ಅರ್ಧ ಅವರ್.
ಉಪ್ಪು ಖಾರ ತಗೊಂಡಿರಾ ಮ್ಯಾಗಿ ಮಾಡೋದು ನೋಡಿದೀರಾ?
ಉಪ್ಪು ಖಾರ ಐತೆ ಬ್ರೋ, ಉಪ್ಪು ಖಾರ ಐತೆ ಬ್ರೋ.
ನೋಡಿಸ್ತೀನಿ. ಯಾವ ಉಪ್ಪು ಖಾರ ಬ್ರೋ? ಉಪ್ಪು ಹೆಸ್ರೇನ್ ಬ್ರೋ?
ಉಪ್ಪು ಖಾರ
ಉಪ್ಪು ಹೆಸ್ರು ಉಪ್ಪು ಖಾರ. ಇನ್ನೇನ್ ಬ್ರೋ ಸಮಾಚಾರ?
ಹೇಳ್ಬೇಕು ಬ್ರೋ, ತಿನ್ನಿ ತಿನ್ನಿ ಬ್ರೋ.
10 ಗಂಟೆಗೆ ಟಿಫನ್ ಮಾಡಿಸ್ತಾ ಇದ್ದೀರಾ? ಅಲ್ಲಾಕಿ ಇಲ್ಲಾಕಿ ಇಲ್ಲಾಕಿ ಅಲ್ಲಾಕಿ ಅನ್ಕೊಂಡು
10 ಗಂಟೆ ತಗೊಂಬಂದು ನಾನು ತಿನ್ನಿಸ್ತಾ ಇದ್ದೀರಾ.
ಪಡ್ಕೋ, ಇಟ್ಕೋ ಬ್ರೋ ಒಂದು ನಿಮಿಷ.
ನೋಡಿ ಬ್ರೋ ಈ ತರ ಇದೆ.
ಆಲ್ಮೋಸ್ಟ್ ನಾವು ಕಾರಲ್ಲಿ ಹೋಟ್ಲೆ ಓಪನ್ ಮಾಡ್ಬಿಟ್ಟಿದ್ದೀರಿ ನೋಡಿ. 10 ರೂಪಾಯಿ ಒಂದು ಪ್ಲೇಟ್ ಅಪ್ಪ ಅಷ್ಟೇ, ಪ್ಲೇಟ್ ನೀವೇ ತಗೊಂಬರ್ಬೇಕು. ಸೊ ಪ್ರಕೃತಿ ಸೌಂದರ್ಯ ನೋಡಿ ಗೈಸ್, ಏನು ಸಕ್ಕತ್ತಾಗಿದೆ ಅಂತ. ಇಲ್ಲೇ ನಾವು ಊಟಕ್ಕೆ ನಿಲ್ಸಿ, ಈಗ ತಾನೇ ಊಟ ಮುಗೀತು. ಇಲ್ಲಿ ಯಾವ್ದೋ ಕಾಲ್ದಾರಿ ಇತ್ತು, ಅದ್ರಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಏನಕ್ಕಂತ ಮಾತ್ರ ಕೇಳಬೇಡಿ, ಅದು ಹೇಳೋಕ್ಕಾಗಲ್ಲ. ನೋಡಿ ಆ ಸೌಂಡ್ಸ್ ಕೇಳ್ಕೊಳ್ಳಿ, ಪಕ್ಷಿಗಳದ್ದು, ವೆದರ್, ಒಳ್ಳೆ ಸೌಂಡ್. ಬನ್ನಿ ಅಣ್ಣ, ಬಾಯ್ಸ್ ಕಾಯ್ತಾ ಇದ್ದಾರೆ. ಹೋಗ್ಬಿಟ್ಟು ಇನ್ನೂ ಜರ್ನಿ ಜಾಸ್ತಿ ಇದೆ. ಎಲ್ಲಿ ರೂಮ್ ಮಾಡೋದು ಏನು ಅಂತ ಕರೆಕ್ಟಾಗಿ ಗೊತ್ತಿಲ್ಲ. charmady ಫಸ್ಟ್ ನೋಡಿಕೊಂಡು ಆಮೇಲೆ ಎಲ್ಲಿ ಹೋಗೋದಂತ ಡಿಸೈಡ್ ಮಾಡ್ತೀವಿ. Let's go. ಹತ್ತಿ ಬ್ರೋ, ಹತ್ತಿ ಹತ್ತಿ. ಸೊ ಈಗ ಊಟ ಮುಗಿಸ್ಕೊಂಡು, ಊಟ ಅಲ್ಲ ಸರಿ, ಟಿಫನ್ ಮುಗಿಸ್ಕೊಂಡು ಇವಾಗ ನಾವು ಹೊರಡ್ತಾ ಇರೋದು charmady Ghat ಕಡೆಗೆ. ಗಾಯ್ಸ್, ವೆದರ್ ಹೆಂಗಿದೆ ಅಂದ್ರೆ ಮಾತಾಡಕ್ ಆಗ್ತಾ ಇಲ್ಲ. ಇನ್ನು ಕೆಲವು ಕ್ಷಣಗಳಲ್ಲಿ ನಿಮಗ್ ತೋರಿಸ್ತೀನಿ ಭೂಲೋಕದ ಸ್ವರ್ಗ ಹೆಂಗಿರುತ್ತಂತ, ನೋಡ್ತಾ ಇರಿ. ಸೊ ಗೈಸ್, ವೆದರ್ ನೋಡಿ ಯಾವ ತರ ಇದೆ ಅಂತ, ಹೆಂಗಿದೆ ಅಂದ್ರೆ ವೆದರು ನೋಡಿ ಗೈಸ್ ನೀವೇ, ಏನ್ ಸಕ್ಕತ್ತಾಗಿದೆ ಅಂತ ವೆದರು. charmady ಈಗ ಎಂಟ್ರ್ ಆಗ್ತಾ ಇದ್ದೀರಿ. ಸ್ವರ್ಗ ಗುರು, ಎಂಟ್ರೆನ್ಸಲ್ಲೇ ಸ್ವರ್ಗ ತೋರಿಸ್ತಾ ಇದೆ. ನೋಡಿ ಗುರು ಹೆಂಗಿದೆ, ಏನ್ ಸಕ್ಕತ್ತಾಗಿದೆ ನೋಡಿ ಗುರು. ಇದು ಗುರು ಸ್ವರ್ಗ ಅಂದ್ರೆ. ಇಲ್ಲಿ ನೋಡಿ ಇಲ್ಲಿ ಹೆಂಗಿದೆ ಅಂತ. ಫಾಗ್ ನೋಡಿ, ಕ್ಯಾಮ್ರಾದಲ್ಲಿ ಗೊತ್ತಾಗ್ತಾ ಇದೆಯಲ್ಲ ಗೊತ್ತಿಲ್ಲ, ಬಟ್ ಫಾಗ್ ಮಾತ್ರ ತುಂಬಿಕೊಂಬಿಟ್ಟಿದೆ.
ನಮ್ಮ ಕಾರಲ್ಲಿದೆ, ಈ ಕಡೆ ಬಂದಿದ್ದೀರಿ. ಮಳೆ ಮಾತ್ರ ಸ್ವಲ್ಪ ಜೋರಾಯಿತು, ಆದರೂ ಪರವಾಗಿಲ್ಲ, ನಾವು ಬಂದಿದ್ದೆ ಇದಕ್ಕೋಸ್ಕರ ಅಲ್ಲ. ಮಳೆ ಇದ್ರೂ ಪರವಾಗಿಲ್ಲ, vlog ಮಾಡ್ತೀನಿ. ಇನ್ನು ಮುಂದೆ ಏನಿದೆ ಮುಂದೆ ತೋರಿಸ್ತೀನಿ ಬನ್ನಿ.
ಮಚ್ಚ.
ಬ್ರೋ ಹೆಂಗಿದೆ ನೋಡಿ ಬ್ರೋ ಮುಂದೆ ವ್ಯೂ.
ಓ ನೋಡಿ ಬ್ರೋ ಹೆಂಗಿದೆ ನೋಡಿ, ಸ್ವರ್ಗ ಬ್ರೋ.
ಇನ್ನೇನ್ ಬ್ರೋ ಬ್ರೋ ಇನ್ನೇನ್ ಬೇಕು ಹೇಳಿ ಇಂಥ
ಸೂಪರ್ ಸೂಪರ್ ಬಾಯ್ಸ್, ಹವಿಸ ಜೋಶ್
ಫುಲ್
ಫುಲ್ ಜೋಶ್ ಜೋಶ್
ಜೋಶ್.
ಬ್ರೋ ಹೆಂಗಿದೆ ಗೊತ್ತಾ ಬ್ರೋ? ಮುಂದೆ ನನಗಂತೂ ಓಡ್ಸೋಕೆ ಏನು ಕಾಣಿಸ್ತಾನೆ ಇಲ್ಲ ಇಲ್ಲಿ.
ಹೆಂಗಿದೆ? ಫುಲ್ಲು ಹೊಗೆ ಹೊಗೆ ಹೊಗೆ, ಫುಲ್ಲು ಹೊಗೆ.
ಹೊಗೆ ಅಲ್ಲ ಬ್ರೋ, ಫಾಗದು.
ಸೂಪರ್ ಸೂಪರ್, ಒಳ್ಳೆ ವೆದರ್ ಬ್ರೋ.
ಎಂತ ವೆದರ್ ಬ್ರೋ. ನಾವು ಬಂದಿರೋದೇ ಇದು ಈ ವೆದರ್ನ ಎಂಜಾಯ್ ಮಾಡಕ್ಕೆ.
ಹೌದು
ಒಂದು ಮಳೆ, ಫಾಗು, ನಮ್ಗೆ ಏನ್ ಬೇಕೋ ಎಲ್ಲ ಸಿಗ್ತಿದೆ.
ಹೌದು ಹೌದು,
ಇನ್ನೇನ್ ಬ್ರೇಕ್ ಬ್ರೋ ಲೈಫಲ್ಲಿ? ಒಂದು ವರ್ಷಕ್ಕೊಂದು ಟ್ರಿಪ್ ಹೊಡ್ಕೊಂಡು ಈ ತರ ಇದ್ಬಿಟ್ರೆ ಸಾಕು ಬ್ರೋ. ಏನಿದೆ ಬ್ರೋ ನೋಡಕ್ಕೆ.
ಸ್ವರ್ಗ ಸ್ವರ್ಗ.
ಹಿಂದ್ಗಡೆ ಯಾರು ಯಾರೋ ನೋಡಿತಾರೆ, ನನಗೆ ಜಾಗ ಬಿಟ್ಬೇಡ. ಅವ್ನ ರೇಸ್ ನಾವೆಲ್ಲ ಹೋಗಲ್ಲ, ರೇಸ್ಗೆಲ್ಲ ನಾವು ಹೋಗೋದು ಇಲ್ಲ, ಮಾಡೋದಿಲ್ಲ
ಆರಾಮಾಗಿ ಒಂದು 30-40 ಅಲ್ಲಿ ಹೋಗಿ ಈ ಕಡೆ ಎಂಜಾಯ್ ಮಾಡಿಕೊಂಡು ಅವಾಗ
ಬ್ರೋ. ಹೆಂಗಿದೆ ಗೊತ್ತಾ ಬ್ರೋ ವ್ಯೂ?
Super super weather.
ಬನ್ನಿ ಇಲ್ಲಿ ತೋರಿಸ್ತೀನಿ ಬನ್ನಿ ಬ್ರೋ.
ನೋಡಿ ನೋಡಿ,
ಗಾಯ್ಸ್ ಹೆಂಗಿದೆ ಅಂದ್ರೆ ಇಲ್ಲಿ ವೆದರು ಹೆಂಗ್ ಎಕ್ಸ್ಪ್ಲೈನ್ ಮಾಡೋದು ಕೂಡ ಅರ್ಥ ಆಗ್ತಿಲ್ಲ ಬ್ರೋ. ಹೆಂಗಿದೆ ವೆದರು?
Super bro super. ಎಲ್ಲ ಆರಾಮಾಗಿರ್ಬೋದು ಇಲ್ಲಿ ಬಂದು. ಇಲ್ಲೇ ಬಾಸ್
ಆರಾಮಾಗಲ್ಲ ಬ್ರೋ, ಸ್ವರ್ಗ
ಸಂಸಾರ ಗಿಂಸಾರ ಮಾಡ್ತೀರಾ ಬ್ರೋ ಇಲ್ಲಿ?
ಸಂಸಾರ ಕೂಡ ಮಾಡ್ಬೋದು ಬಾಸ್, ಸಂಸಾರ ಕೂಡ ಮಾಡ್ಬೋದು.
ಸ್ವರ್ಗ ಇದ್ದಂಗಿದೆ ಬ್ರೋ ಇಲ್ಲಿ. ನೀವ್ ಯಾಕೆ ಬ್ರೋ, ಫ್ಯಾಮಿಲಿ ಕಂಟೆಂಟ್ ಬ್ರೋ ಇದು.
ಆಲ್ರೆಡಿ ನೀವು ಸಂಸಾರ ಬ್ರೋ.
ನೋಡಿ ಬ್ರೋ, ಅಂದ್ರೆ ವ್ಯೂ ಮಾತ್ರ ಒಂಚೂರು ಇಲ್ಲ, ವ್ಯೂ ಮಾತ್ರ ಒಂಚೂರು ಇಲ್ಲ.
ಇವಾಗ ನಿಲ್ಸ್ಕೊರ.
ನೋಡಿ ಸರ್, ಅಲ್ಲ ನಾವ್ ಇಲ್ಲಿ vlog ಮಾಡ್ತಿದ್ರೆ ಅವ್ರು ನೋಡಿ ಅಲ್ಲಿ ಏನ್ ಮಾಡ್ತಿದ್ದಾರೆ ಬ್ರೋ. ಏನ್ ಮಾಡ್ತಿದ್ದೀರಾ?
ಬ್ರೋ ಫುಲ್ಲು ಫಾಗು ಬ್ರೋ, ಏನ್ ಮಾಡೋದ್ರು ಇಲ್ಲಿ?
ಮಿಸ್ ಏನಂತ ಬಡ
ಮಿಸ್ ಆದ್ರೆ ಬೀಳ್ತೀರಾ ಬ್ರೋ, ಹುಷಾರು.
ಮಿಸ್ ಆದ್ರೆ ಹೋಗೆ ಬ್ರೋ.
ಬ್ರೋ ಹೆಂಗಿದೆ ಅಂದರೆ ವೆದರು ಎಕ್ಸ್ಪ್ಲೈನ್ ಮಾಡೋಕೆ ಕೂಡ ಆಗ್ತಿಲ್ಲ, ಆ ರೇಂಜ್ಗಿದೆ. ನಾನು ಲಾಸ್ಟ್ ಟೈಮ್ ಬೈಕಲ್ಲಿ ಬಂದಾಗ ಕೂಡ ಈ ರೇಂಜ್ಗೆ ಇರಲಿಲ್ಲ, ಬಟ್ ಈ ಸಾರಿ ಮಾತ್ರ ಸ್ವರ್ಗ ಸ್ವರ್ಗ. ಹೆಂಗಿದೆ ಅಂದರೆ ಇಲ್ಲಿ ಮಳೆ ಫುಲ್ ಜೋರಾಯಿತು, ಹೆಂಗೆ ಹೇಳೋಕ್ಕೂ ಆಗ್ತಿಲ್ಲ, ಆ ಥರ ವೆದರ್ ಇದೆ. ಮಳೆ ಮಾತ್ರ ಹೆವಿ ಜೋರಾಗಿದೆ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಇಲ್ಲಿಂದ ಹೋಗಕ್ಕೆ ಕೂಡ ಮನ್ಸಾಗ್ತಿಲ್ಲ. ಹೆಂಗಿದೆ ನೋಡಿ ಗಾಯ್ಸ್.
ಅಣ್ಣ ಟೈರ್ ತಿರ್ಸು.
ಮಳೆ ಹೆವಿ ಜೋರಾಗಿದೆ ಬ್ರೋ. ನಡೀರಿ ನಡೀರಿ ಹೋಣ, ನಡೀರಿ ನಡೀರಿ, ಅತ್ತಿ ಅತ್ತಿ.